ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ಶ್ಲೋಕಗಳಲ್ಲಿ ಅರ್ಜುನನಿಗೆ ಪಾರ್ಥ ಹಾಗೂ ಕೌಂತೇಯ ಎಂಬ ಪದಗಳನ್ನು ಬಳಸಲಾಗಿದೆ. ಇವೆರಡೂ ಪದಗಳು ಅರ್ಜುನನ ತಾಯಿಯ ಹೆಸರುಗಳಾದ ಪೃಥಾ ಹಾಗೂ ಕುಂತಿ ಎಂಬ ಪದಗಳಿಂದ ಬಂದಿವೆ. ಇವೇ ಪದಗಳಿಗೆ ಬೇರೆಯ ಸಂದರ್ಭಗಳಲ್ಲಿ ಬೇರೆಯ ಅರ್ಥ ಬರಬಹುದು. ಇಲ್ಲಿ ಈ ಸಂದರ್ಭದಲ್ಲಿ ತಾಯಿಯಿಂದ ಮಕ್ಕಳ ಭಾವನಾತ್ಮಕ ವ್ಯಕ್ತಿತ್ವ ರೂಪುಗೊಂಡಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಅರ್ಜುನ ಇಲ್ಲಿ ತನ್ನವರನ್ನು ನೋಡಿ ಭಾವುಕನಾಗಲಿರುವುದನ್ನು ಈ ಪದಗಳು ಸೂಚಿಸುತ್ತವೆ. ಶ್ಲೋಕ ಮೂವತ್ತು ಹಾಗೂ ಮೂವತ್ತೊಂದರಲ್ಲಿ ಅರ್ಜುನ ಅತಿಯಾದ ದುಃಖದಿಂದ ತಲೆ ತಿರುಗುವ ಅನುಭವವನ್ನು ಹೇಳುತ್ತಾನೆ ಹಾಗೂ ಅಪಶಕುನಗಳನ್ನು ಕಾಣುತ್ತಿರುವುದಾಗಿ ಹೇಳುತ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣನಿಗೆ ಕೇಶವ ಎಂಬ ಪದವನ್ನು ಬಳಸಲಾಗಿದೆ. ಕೇಶ ಎಂದರೆ ಕೂದಲು ಎಂಬ ಸಾಮಾನ್ಯ ಅರ್ಥವಿದೆ. ಆದರೆ ಕೇಶವ ಎಂಬ ಪದದಲ್ಲಿ ಹರಡಿದ ಕೂದಲಿನಂತೆ ತಲೆಯ ಸುತ್ತ ಇರುವ ದಿವ್ಯವಾದ ಪ್ರಭಾವಲಯವನ್ನು ಇದು ಸೂಚಿಸುತ್ತದೆ. ಇದು ಶ್ರೇಷ್ಠ ಯೋಗಿಗಳಲ್ಲಿ ಹಾಗೂ ಸಂತರಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ. ಯೋಗೇಶ್ವರನಾದ ಕೃಷ್ಣನಿಗೆ ಇದು ಸಹಜ. ಹಾಗಾಗಿ ಕೇಶವ ಎಂದರೆ ಕೃಷ್ಣ. ಅಂಥವರಿಗೆ ಎಂತಹ ಸಂದರ್ಭದಲ್ಲೂ ತಲೆ ತಿರುಗುವುದಿಲ್ಲ, ಅವರು ಭ್ರಮೆಗೆ ಒಳಗಾಗುವುದಿಲ್ಲ. ಆದ್ದರಿಂದ ಇಂಥ ಪರಿಸ್ಥಿತಿಯಲ್ಲಿ ಅರ್ಜುನನಿಗೆ ಕೃಷ್ಣ ಅತ್ಯಂತ ಯೋಗ್ಯನಾದ ಜೊತೆಗಾರ.